ಎಲ್ರಿಗೂ ನಮಸ್ಕಾರ, ಸ್ವಾಗತ ನಮ್ಮ ಚಾನೆಲ್ಗೆ. ಸ್ನೇಹಿತರೆ, ಇಂದು ನಾವು ಈ ವಿಡಿಯೋದಲ್ಲಿ ಒಂದು ಪ್ರಚಂಡವಾದ ವಶೀಕರಣ ತಂತ್ರವನ್ನ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೀವು ಇಷ್ಟಪಟ್ಟಂತ ಹುಡುಗಿ ಆಗಿರ್ಬೋದು, ಸ್ತ್ರೀ, ಆಂಟಿ, ಅಂಕಲ್, ಗೆಳೆಯ, ಗೆಳತಿ ಯಾರೇ ಆಗಿರ್ಬೋದು, ಅವರನ್ನ ನೀವು ಈ ಸುಲಭವಾದ ವಶೀಕರಣ ತಂತ್ರದಿಂದ ನಿಮ್ಮಂತೆ ವಶೀಕರಣ ಮಾಡ್ಕೊಳ್ಬೋದು. ಹೌದು ಸ್ನೇಹಿತರೆ, ಈ ಒಂದು ತಂತ್ರವನ್ನ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅನ್ನೋದನ್ನ ಹೇಳ್ತೀನಿ ಬನ್ನಿ. ಒಂದು ವಿಳೆದೆಲೆ, ಸ್ವಲ್ಪ ಕುಂಕುಮ, ಅರಿಶಿಣದ ಕೊಂಬು ಬೇಕಾಗುತ್ತೆ. ಮೊದಲಿಗೆ ನೀವು ಒಂದು ವಿಳೆದೆಲೆಯನ್ನ ತಗೊಂಡು ಅದನ್ನ ನೀವು ನೀರಿನಿಂದ ಶುದ್ಧ ಮಾಡ್ಕೋಬೇಕು. ಆ ನಂತರ ಆ ಒಂದು ವಿಳೆದೆಲೆಯ ಮಧ್ಯಭಾಗಕ್ಕೆ ಸ್ವಲ್ಪ ಕುಂಕುಮವನ್ನ ನೀರಿನಿಂದ ಕಲಸ್ಕೊಂಡು, ಆ ನೀರಿನಿಂದ ಕಲಸಿದಂತ ಕುಂಕುಮವನ್ನ ನೀವು ಆ ವಿಳೆದೆಲೆ ಮಧ್ಯಭಾಗಕ್ಕೆ ವೃತ್ತಾಕಾರವಾಗಿ ನೀವು ಹಚ್ಕೋಬೇಕು. ವೃತ್ತಾಕಾರವಾಗಿ ನೀವು ಹಚ್ಕೊಂಡು ಅದನ್ನ ಸ್ವಲ್ಪ ಆರೋವರೆಗೂ ಹಾಗೆ ಬಿಡಬೇಕು. ತದನಂತರ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ, ಅದು ಆರಿದ ಮೇಲೆ ಅದರ ಮೇಲೆ ಒಂದು ಅರಿಶಿಣದ ಕೊಂಬನ್ನ ಇಟ್ಟು, ಆ ನಂತರ ಆ ಒಂದು ಅರಿಶಿಣದ ಕೊಂಬಿನ ಮೇಲೆ ಚೂರು ಅರಿಶಿನ ಕುಂಕುಮವನ್ನ ಹಾಕಿ, ಆಮೇಲೆ ಹೂವನ್ನ ಇಟ್ಟು ಅದಕ್ಕೆ ಧೂಪ ದೀಪದಿಂದ ಪೂಜೆಯನ್ನ ಮಾಡಬೇಕು. ಆಮೇಲೆ ಒಂದು ಮಂತ್ರ ಇದೆ, ಆ ಮಂತ್ರವನ್ನ ನೀವು 108 ಬಾರಿ ಜಪ ಮಾಡ್ಕೋಬೇಕಾಗತ್ತೆ. ಮಂತ್ರ ಈ ರೀತಿ ಇದೆ, ಹೇಳ್ತೀನಿ ಕೇಳಿ ಸ್ನೇಹಿತರೆ. ಓಂ ಚಾಮುಂಡಾಯ್ ಸ್ತ್ರೀ ವಶೀಕರಣ ಅಮುಖಿ ಸ್ವಾಹ ಅಂತ ಈ ಒಂದು ಮಂತ್ರವನ್ನ ಅಮುಖಿ ಅನ್ನೋ ಜಾಗದಲ್ಲಿ ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರನ್ನ ಸೇರಿಸ್ಕೊಂಡು ಈ ಮಂತ್ರವನ್ನ ನೀವು 108 ಬಾರಿ ಪಠನೆಯನ್ನ ಮಾಡ್ಕೋಬೇಕು. ಆ ನಂತರ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ, ಈ ವಿಳೆದೆಲೆ ಮತ್ತೆ ಅರಿಶಿಣದ ಕೊಂಬನ್ನ ತೆಗೆದುಕೊಂಡು ಹೋಗಿ ಹರಿಯೋ ನೀರಿಗೆ ಬಿಡಬೇಕು. ಇಲ್ಲ ಅಂದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ಮನೆ ಮೇಲೆ ನೀವು ಹಾಕಿ ಹಿಂತಿರುಗಿ ನೋಡದೆ ಬರಬೇಕು. ಈ ರೀತಿಯಾಗಿ ತಂತ್ರವನ್ನ ಅಮಾವಾಸ್ಯೆ ದಿನ 9 ಗಂಟೆಯಿಂದ 12 ಗಂಟೆ ಸಮಯದ ಒಳಗೆ ಸಂಜೆ ನೀವು ಮಾಡ್ಕೊಂಡಿದ್ದೆ ಆದ್ರೆ, ನೀವು ಇಷ್ಟಪಟ್ಟವರು ಎಷ್ಟೇ ದೂರ ಇರಲಿ, ಎಲ್ಲೇ ಇರಲಿ, ಅವರು ನಿಮ್ಮನ್ನ ಬಿಟ್ಟು ಹೋಗಿದ್ರೆ, ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ ಅಂದ್ರೆ, ಏನೇ ಆಗಿದ್ರು ಕೂಡ ಅವರು ನಿಮ್ಮ ಹತ್ರ ಬಂದು ಸೇರ್ತಾರೆ ಸ್ನೇಹಿತರೆ. ಇದು ತುಂಬಾ ಶಕ್ತಿಶಾಲಿ ವಶೀಕರಣ ತಂತ್ರ ಸ್ನೇಹಿತರೆ. ಇದನ್ನ ನೀವು ಮಾಡಿದ್ರೆ ಖಂಡಿತವಾಗೂ ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗ್ತಾರೆ. ಒಂದ್ ವೇಳೆ ನಿಮ್ಗೇನಾದ್ರೂ ಈ ಒಂದು ತಂತ್ರ ಮಾಡೋದಕ್ಕಾಗಲ್ಲ, ನಮ್ಗೆ ಟೈಮ್ ಇಲ್ಲ ಅಂದ್ರೆ, ಸ್ಕ್ರೀನ್ ಮೇಲೆ ನಮ್ಮ ದೈವಶಕ್ತಿ ವಶೀಕರಣ ಸ್ಪೆಷಲಿಸ್ಟ್ ಗುರೂಜಿ ನಂಬರ್ ಬರ್ತಾ ಇದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಈ ರೀತಿಯ ಒಂದು ಸುಲಭ ವಶೀಕರಣ ತಂತ್ರವನ್ನು ಮಾಡಿಕೊಡೋದ್ರ ಮೂಲಕ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನ ನಿಮ್ಮಂತೆ ಆಗುವಂತೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಇದು ಖಂಡಿತ ಒಮ್ಮೆ ನಮ್ಮ ಗುರೂಜಿಗೆ ಕಾಲ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಶುಭ ದಿನ.